ಎಲ್ಲರಿಗೂ ನಮಸ್ಕಾರ. Welcome back to my channel Coorg home kitchen vlog. ನಾನು ಶುಭ. ಇವತ್ತಿನ ದಿನ ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ಅರಿಶಿಣದ ನೀರನ್ನು ಕುಡಿದಾದ ನಂತರನೇ ನನ್ನ ಬೆಳಗಿನ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಹೋಮ್ ಮೇಡ್ ಅರಿಶಿಣ ಪುಡಿ ಇದು. ಅಂದರೆ ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂಥ ಅರಿಶಿಣ ಪುಡಿ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚ ಆಗುವಷ್ಟು ನಾನು ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಕುದಿಸಿ ಇಟ್ಕೊಂಡಿರುವಂತಹ ಬಿಸಿ ನೀರನ್ನು ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಇವಾಗ ಇದು ಕುಡ್ದಾದ ನಂತರನೇ ನನ್ನ ಬೇರೆ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋದಾಗಲಿ ಎಲ್ಲವನ್ನು ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಕೊಡಗಿನ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು, ಕೆಸುವಿನ ಸೊಪ್ಪಿನ ಸಾಂಬಾರು. ಇದನ್ನು ನಾನಿವತ್ತು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನಾನು ಒಂದು ವಿಡಿಯೋದಲ್ಲಿ ಕೆಸುವಿನ ಸೊಪ್ಪಿನ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನಾನು ತೋರಿಸಿದ್ದೆ. ಅದರಲ್ಲೂ ಕೂಡ ಈ ಥರ ಈ ನಮ್ಮ ಕೊಡಗಲ್ಲಿ ಹೇಗೆ ಈ ಕೆಸುವಿನ ಸೊಪ್ಪನ್ನು ಸಾಂಬಾರನ್ನ ಮಾಡ್ಕೊಳ್ತಾರೆ ಅದನ್ನು ಕೂಡ ನಿಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಈ ಕೆಸುವಿನ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಚಿಕ್ಕದಾಗಿದ್ರೇ ತುಂಬ ಚೆನ್ನಾಗಿರುತ್ತೆ ಸಾಂಬಾರಲ್ಲಿ. ನಾನು ಇದಕ್ಕೆ ದಂಟನ್ನು ನಾನು ತಗೊಳ್ತಾ ಇಲ್ಲ, ಬರೀ ಎಲೆಯನ್ನು ನಾನು ತಗೊಂಡಿದ್ದೀನಿ ಇವತ್ತು ಸಾಂಬಾರು ಮಾಡ್ಕೊಳ್ಳೋದಕ್ಕೆ. ತುಂಬಾ ಚೆನ್ನಾಗಾಗುತ್ತೆ. ಇದೊಂಥರ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಈ ಮಳೆಗಾಲದಲ್ಲೆಲ್ಲ ನಾವು ಹೆಚ್ಚಾಗಿ ಈ ಥರ ಸಾಂಬಾರನ್ನ ಮಾಡ್ಕೊಳ್ತೀವಿ. ಈ ಕೆಸುವಿನ ಸೊಪ್ಪಿನ ಸಾಂಬಾರಾಗಿರ್ಬೋದು, ಈ ಥರ ಸಾಂಬಾರುಗಳನ್ನ ಹೆಚ್ಚಾಗಿ ನಾವು ಮಾಡ್ಕೊಳ್ತೀವಿ. ಈ ಥರ ಎಲ್ಲವನ್ನು ಕಟ್ ಮಾಡಿಕೊಂಡು ಆದ ನಂತರ ನಾವು ಮುಂಚೆನೇ ವಾಶ್ ಮಾಡಿ ಇಟ್ಕೊಳ್ಬೇಕು. ಆ ನಂತರ ನಾವು ವಾಶ್ ಮಾಡ್ಕೊಳ್ಳೋಕೆ ಹೋದರೆ ಅದನ್ನು ಈ ಕಟ್ ಮಾಡ್ಕೊಂಡಿರೋದೆಲ್ಲ ನೀರಲ್ಲಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಮುಂಚೆನೇ ತೊಳೆದ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಕಟ್ ಮಾಡ್ಕೊಳ್ಳೋದಕ್ಕೂ ಕೂಡ ಈಸಿ ಆಗಿಬಿಡುತ್ತೆ. ಇವಾಗ ನಾನು ಈ ಥರ ಕಟ್ ಮಾಡ್ಕೊಂಡು ಆದ ನಂತರ ಈ ಕೈಯೆಲ್ಲ ನೋಡಿ, ಒಬ್ಬೊಬ್ಬರಿಗೆ ಈ ಕೆಸುವಿನ ಸೊಪ್ಪು ಮುಟ್ಟಿದಾಗೆಲ್ಲ ಸ್ವಲ್ಪ ಕೈಯೆಲ್ಲ ಕೆರೆತ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಮುಂಚೆನೇ ಒಂದು ನಿಂಬೆಹಣ್ಣು ಅಥವಾ ಏನಾದರೂ ಹುಳಿಯಿಂದ ಕೈಯನ್ನು ನೀಟಾಗಿ ವಾ ತಿಕ್ಕೊಂಬಿಟ್ರೆ ನಮಗೆ ಈ ಕೆರೆತ ಬರುತ್ತೆ ನೋಡಿ, ಅದು ಕೂಡ ಕಡಿಮೆ ಆಗಿಬಿಡುತ್ತೆ, ಬರಲ್ಲ ಕಟ್ ಮಾಡುವಾಗೆಲ್ಲ. ಇವಾಗ ನಾನು ಇದನ್ನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈ ಮಣ್ಣಿನ ಪಾತ್ರೆಯಲ್ಲಿ ಯಾವುದೇ ಅಡುಗೆ ಮಾಡಿದ್ರೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಕೂಡ ಈ ಕೆಸಿನ ಸೊಪ್ಪಿನ ಸಾಂಬಾರೆಲ್ಲ ಈ ಥರ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಕೂಡ ಈ ಮಣ್ಣಿನ ಪಾತ್ರೆಯಲ್ಲೇ ಕೆಸಿನ ಸೊಪ್ಪಿನ ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಕಟ್ ಮಾಡ್ಕೊಂಡಿರುವಂತಹ ಕೆಸಿನ ಸೊಪ್ಪೆಲ್ಲ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಮುಂಚೆನೇ ಒಗ್ಗರಣೆ ಏನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕೊನೆಗೆ ನಾವು ಹಾಕ್ಕೊಳ್ಳೋದ್ರಿಂದ ಇವಾಗ ನೀರು ಹಾಕಿ ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ ಇದನ್ನು. ಇದು ಚೆನ್ನಾಗಿ ಬೇಯಬೇಕು ಸೊಪ್ಪು, ಆವಾಗ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೀನ್ಸ್ ಕಾಳನ್ನು ಕೂಡ ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮೊದಲಿನ ವಿಡಿಯೋದಲ್ಲಿ ಕಡಲೆಕಾಳು ಅಥವಾ ಹುರುಳಿಕಾಳು ಈ ರೀತಿಯಾಗಿ ಮಾಡಿ ತೋರಿಸಿದ್ದೆ. ಇವತ್ತು ನಾನು ಬೀನ್ಸ್ ಕಾಳನ್ನು ಹಾಕ್ಕೊಂಡು ಈ ಕೆಸುವಿನ ಸೊಪ್ಪಿನ ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಮ್ಮ ಕೊಡಗಿನ ಕಡೆ ಎಲ್ಲ ಈ ರೀತಿಯಾಗಿಯೇ ಈ ಮೊಟ್ಟೆ ಕಾಳು, ಬೀನ್ಸ್ ಕಾಳು ಈ ರೀತಿಯಾಗಿ ಹಾಕಿಬಿಟ್ಟು ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಹುಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಬಾಯಿ ಏನು ಕೆರೆತ ಬರಲ್ಲ. ಈ ಹಾಗಾಗಿ ಇದಕ್ಕೆ ಸ್ವಲ್ಪ ನಾವು ಎಳೆ ಕೆಸುವಿನ ಸೊಪ್ಪನ್ನು ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಎಳೆ ಕೆಸುವಿನ ಸೊಪ್ಪನ್ನೇ ತಗೊಂಡಿದ್ದೀನಿ. ಬೇಗನೂ ಕೂಡ ಬೆಂದ್ಬಿಡುತ್ತೆ, ಹಾಗೆಯೇ ಬಾಯಿ ಕೆರೆತನೂ ಕೂಡ ಬರಲ್ಲ. ಈ ಸ್ವಲ್ಪ ಬಲ್ತಿದಾಗ್ಬಿಟ್ರೆ ಸ್ವಲ್ಪ ಕೆರೆತ ಬರೋ ಚಾನ್ಸಸ್ ಇರುತ್ತೆ, ಆವಾಗ ಹುಳಿ ಸ್ವಲ್ಪ ಹಾಕಿದ್ರೆ ಚ ಸರಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಒಂದು ಸ್ವಲ್ಪ ಬೆಂದಾದ ನಂತರ ನಾನು ಇದನ್ನು ನೀಟಾಗಿ ಇವಾಗ ತಿರುಗಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ಮೇಲಿರೋದೆಲ್ಲ ಹಾಗೆ ಇದ್ಬಿಟ್ಟಿರುತ್ತಲ್ಲ, ಅದಕ್ಕೋಸ್ಕರ ಇವಾಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇದಕ್ಕೆ ನಾನಿವಾಗ ಈ ಬೀನ್ಸ್ ಕಾಳನ್ನು ಹಾಕ್ಕೊಂಡು ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಇವಾಗ ಈ ಸೊಪ್ಪಿನೊಂದಿಗೆ ಸೇರಿಸ್ಕೊಂಡು ಬೇಯೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಈ ಬೀನ್ಸ್ ಕಾಳು ಈ ಕೆಸುವಿನ ಸೊಪ್ಪಿನೊಂದಿಗೆ ಹಾಕ್ಕೊಂಡು ಮಾಡಿಕೊಂಡ್ರೆ. ಈ ಬೀನ್ಸ್ ಕಾಳೆಲ್ಲ ನಮ್ಮ ಊರಲ್ಲೇ ಬೆಳೆಯೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಈ ಸೊಪ್ಪು ಸಾರಿಗೆಲ್ಲ ಮಾಡ್ಕೊಳ್ಳೋದಕ್ಕೆ. ಇದು ಕೂಡ ಅಷ್ಟೇ ಬೇಗ ಬೆಂದು ಹೋಗ್ಬಿಡುತ್ತೆ. ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ಅಡುಗೆಗಳು ಬೇಗನೆ ಆಗಿಬಿಡುತ್ತೆ. ಅದಕ್ಕೆ ಮೊದಲಿನವರು ಹಿಂದಿನ ಕಾಲದವರೆಲ್ಲ ನೋಡಿ ಎಲ್ಲ ಹೆಚ್ಚಾಗಿ ಸೌದೆ ಒಲೆಯಲ್ಲಿ ಮಾಡ್ತಿದ್ರು, ಹಾಗೆಯೇ ಮಣ್ಣಿನ ಮಡಕೆಗಳನ್ನಾಗಲಿ ಈ ಥರ ಪಾತ್ರೆಗಳನ್ನ ಯೂಸ್ ಮಾಡಿಕೊಂಡು ಅಡುಗೆನ ಮಾಡ್ತಿದ್ರು. ಈ ಒಲೆಯಲ್ಲಿ ಮಾಡಿದ್ರೂ ಕೂಡ ಬೇಗನೆ ಅಡುಗೆಗಳೆಲ್ಲ ಆಗಿಬಿಡ್ತಿತ್ತು. ಇದು ಕೂಡ ಅಷ್ಟೇ ನೋಡಿ ಎಷ್ಟು ಬೇಗ ಬೆಂದು ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕಾಳು ಕೂಡ ಬೆಂದ್ಬಿಡುತ್ತೆ ಬೇಗನೆ, ಅಂದರೆ ಬೇಗ ಹೀಟ್ ಆಗಿಬಿಡುತ್ತೆ ಈ ಮಣ್ಣಿನ ಪಾತ್ರೆಗಳಲ್ಲಿ. ಹಾಗಾಗಿ ಬೇಗ ಬೇಗ ಅಡುಗೆಗಳು ಕೂಡ ಆಗುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಹಾಗೆಯೇ ಬೇಯಿಸ್ಕೊಳ್ಳೋಣ. ನೋಡಿ ಇವಾಗ ನಾನು ಎಲ್ಲ ತಿರುಗಿಸ್ತಾ ಇದ್ದೀನಿ. ಇವಾಗ ಅಂದರೆ ಕಾಳು ಈ ಸೊಪ್ಪು ಎಲ್ಲ ಒಂದೇ ಕಡೆ ಆಗಿಬಿಟ್ರೆ ಒಂದೇ ಕಡೆ ಬೆಂದ್ಬಿಡುತ್ತೆ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಬೇರೆ ಏನು ಮಸಾಲೆಯನ್ನು ನಾನು ಇವಾಗ ಸೇರಿಸ್ಕೊಂಡಿಲ್ಲ, ಕೊನೆಯದಾಗಿ ನಾನು ಹಾಕ್ಕೊಳ್ತೀನಿ ಅದಕ್ಕೋಸ್ಕರ. ಇವಾಗ ನಾನು ಒಂದು ಬೆಳ್ಳುಳ್ಳಿಯನ್ನು ನಾನು ಈ ಥರ ಬಿಡಿಸ್ಕೊಳ್ತಾ ಇದ್ದೀನಿ. ಇದರ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ತುಂಬ ಚೆನ್ನಾಗಾಗುತ್ತೆ ಸಾಂಬಾರಿಗೆ. ನಾನು ಇದನ್ನು ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಇದನ್ನು ಗುದ್ದಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಮಸಾಲೆಯನ್ನು ರುಬ್ಕೊಳ್ಳುವಂಥದ್ದೇನಿಲ್ಲ, ಹಾಗೆಯೇ ನಾವು ಹಾಕುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿಯೂ ಮಾಡ್ಕೊಳ್ಬೋದು ಇದನ್ನ. ಈ ಕೆಸುವಿನ ಸೊಪ್ಪು ಒಂದಿದ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ ಇದು. ಅದರಲ್ಲೂ ಕೂಡ ನಮ್ಮ ಈ ಕೊಡಗಿನಲ್ಲೆಲ್ಲ ಸ್ಪೆಷಲಾಗಿ ಮಾಡ್ತಾನೆ ಇರ್ತೀವಿ. ಈ ಮಳೆಗಾಲ ಈ ಥರ ಟೈಮ್ನಲ್ಲೆಲ್ಲ ಹೆಚ್ಚಾಗಿ ನಾವು ಈ ಮದ್ಬನ ಸೊಪ್ಪಾಗಿರ್ಬೋದು ಅಥವಾ ಈ ಕೆಸುವಿನ ಸೊಪ್ಪಾಗಿರ್ಬೋದು, ಪತ್ರೊಡೆ ಆಗಿರ್ಬೋದು, ಈ ಥರ ಎಲ್ಲ ರೆಸಿಪಿನೂ ಕೂಡ ಮಾಡ್ತೀವಿ. ಈ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ ಈ ರೆಸಿಪಿಗಳೆಲ್ಲ. ನೋಡಿ, ಇವಾಗ ನಾನು ಈ ಬೆಳ್ಳುಳ್ಳಿಯನ್ನು ಬಿಡಿಸ್ಕೊಂಡಿದ್ನಲ್ಲ ಅದನ್ನೆಲ್ಲ ಸ್ವಲ್ಪ ಗುದ್ಕೊಳ್ತಾ ಇದ್ದೀನಿ. ಈ ಥರ ಬೆಳ್ಳುಳ್ಳಿನ ನಾವು ಗುದ್ಕೊಳ್ಬೇಕು. ಅಂದರೆ ತುಂಬ ನೈಸಾಗಿಯೂ ಕೂಡ ಆಗಬಾರ್ದು, ಸ್ವಲ್ಪ ದಪ್ಪ ದಪ್ಪದಾಗಿ ಹಾಗೇ ಇರಬೇಕು. ಇವಾಗ ಕೆಸಿನ ಸೊಪ್ಪು ಮತ್ತು ಕಾಳು ಕೂಡ ಬೆಂದಿದೆ ನೋಡಿ, ಎಷ್ಟು ನೀಟಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ನೋಡಿ, ನಾವು ಇದನ್ನು ಕಟ್ ಮಾಡಿರೋ ಥರನೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಬೆಂದಿದೆ. ಈ ಥರ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಕಾಳು ಬೆಂದಿದೆಯಾ ಒಂದ್ಸರಿ ಚೆಕ್ ಮಾಡಿ ನೋಡ್ತೀನಿ. ಕಾಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ನಮಗೆ ಈ ಸೊಪ್ಪು ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಒಂದೊಂದು ಸರಿ ಎಲೆ ಎಲೆ ಥರ ಇದ್ರೂ ಕೂಡ ಅಷ್ಟೊಂದು ಚೆನ್ನಾಗಾಗಲ್ಲ. ಈ ರೀತಿ ನೀಟಾಗಿ ಬೇಯಬೇಕು. ಇವಾಗ ನಾನು ಇದಕ್ಕೆ ಸ್ವಲ್ಪ ಒಗ್ಗರಣೆ, ಮಸಾಲೆ ಪೌಡರು ಎಲ್ಲವನ್ನು ನಾನಿವಾಗ ಸೇರಿಸ್ಕೊಳ್ಬೇಕು. ಇದೆಲ್ಲ ಕುದೀತಾ ಇದೆ. ಇವಾಗ ನೀಟಾಗಿ ಇದೆಲ್ಲ ಕುದಾದ ನಂತರ ಸ್ವಲ್ಪ ನೀರು ಬೇಕಿದ್ದರೆ ನಾವು ಇವಾಗನೇ ಹಾಕ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ಇನ್ನೂ ಉಪ್ಪು ಏನನ್ನು ಹಾಕ್ಕೊಂಡಿರಲಿಲ್ಲ. ಈ ಬೆಂದಾದ ನಂತರ ನಾನು ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಇವಾಗ ತಿರುಗಿಸ್ಕೊಳ್ಳೋಣ. ಇದು ತಿರುಗಿಸ್ಕೊಂಡಾದ ನಂತರ ನಾನು ಇದಕ್ಕೆ ಇವಾಗ ಮಸಾಲೆ ಪೌಡರು ಎಲ್ಲವನ್ನು ಕೂಡ ಇವಾಗ ಹಾಕ್ಕೊಳ್ತೀನಿ. ಇದಕ್ಕೆ ನಾವು ಜೀರಿಗೆ ಪೌಡರನ್ನು ಹಾಕ್ಕೊಳ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ನಾವು ಕೆಸಿನ ಸೊಪ್ಪು ಸಾಂಬಾರನ್ನ ಮಾಡುವಾಗ ಸ್ವಲ್ಪ ಜೀರಿಗೆ ಪೌಡರ್ನ ನಾವು ಸ್ವಲ್ಪ ಜಾಸ್ತಿಯೇ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಮಸಾಲೆ ಎಲ್ಲ ಆಡಿಸಿ ಮಾಡ್ಕೊಳ್ತೀವಿ ನೋಡಿ, ಅಂಥ ಟೈಮ್ನಲ್ಲಿ ನಾವು ಜೀರಿಗೆಯನ್ನು ರುಬ್ಕೊಳ್ಳೋದಕ್ಕೆ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನಿವಾಗ ಜೀರಿಗೆ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನಾವು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ಬೇಕು. ತುಂಬಾ ಚೆನ್ನಾಗಾಗುತ್ತೆ ಇದಕ್ಕೆ. ಈ ಜೀರಿಗೆ ಪೌಡರನ್ನು ಹಾಕ್ಕೊಂಡ್ರೂ ಕೂಡ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಧನಿಯಾ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಮತ್ತು ಜೀರಿಗೆ ಪೌಡರ್, ಧನಿಯಾ ಪೌಡರ್ ಇದನ್ನೆಲ್ಲವನ್ನು ಹಾಕ್ಕೊಂಡಾದ ನಂತರ ನೀಟಾಗಿ ಇದನ್ನು ತಿರುಗಿಸ್ಕೊಳ್ಳೋಣ. ಇವಾಗ ಈ ಮಸಾಲೆ ಎಲ್ಲ ಹಿಡಿಯೋ ಥರ ನೀಟಾಗಿ ತಿರುಗಿಸ್ಕೊಳ್ಬೇಕು. ನೋಡಿ, ಎಷ್ಟು ಸೊಪ್ಪಿತ್ತು ಅದೆಲ್ಲ ನೋಡಿ ಬೆಂದು ಎಷ್ಟು ಕಡಿಮೆ ಆಗಿದೆ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ಸೊಪ್ಪು ಮಾಡುವಾಗ, ಈ ಕೆಸಿನ ಸೊಪ್ಪು ಸಾರು ಮಾಡುವಾಗ ಜಾಸ್ತಿನೇ ಇರುತ್ತೆ, ಆದರೆ ಬೆಂದಾದ ನಂತರ ಸ್ವಲ್ಪನೇ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡ್ರೆ ಅದು ಬೆಂದು ಕಡಿಮೆ ಆಯ್ತಾ ಆಯ್ತಾ ಸ್ವಲ್ಪನೇ ಆಗಿಬಿಡುತ್ತೆ. ನೋಡಿ, ಇವಾಗ ಈ ಕಾ ಮಸಾಲೆ ಎಲ್ಲ ಹಾಕಿ ಇವಾಗ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ನೀಟಾಗಿ ಕುದಿಬೇಕಿದು. ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ನಾನು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಿಂಬೆಹಣ್ಣಿನ ರಸ ಅಥವಾ ಹಿರಳೆ ಹಣ್ಣಿನ ರಸ, ಯಾವುದೇ ರೀತಿಯಾದಂಥ ಹುಳಿಯನ್ನು ಹಾಕ್ಕೊಳ್ಬೋದು. ಅಂದರೆ ನಾನು ಹುಣಸೆ ಹಣ್ಣನ್ನು ಹಾಕಿ ಕೆಸುವಿನ ಸೊಪ್ಪಿನ ಸಾಂಬಾರನ್ನ ಮಾಡ್ಕೊಂಡಿಲ್ಲ, ನನಗೆ ಅಷ್ಟು ಮಾಡಿ ಗೊತ್ತಿಲ್ಲ. ಅದರಲ್ಲಿ ನಾನು ಯಾವಾಗಲೂ ಕೂಡ ನಿಂಬೆಹಣ್ಣು ಹಾಕ್ಕೊಳ್ತೀನಿ, ಇಲ್ಲಾಂದರೆ ಕಾಚಂ ಪುಳಿ ಅಂತ ಹೇಳಿಬಿಟ್ಟು ನಮ್ಮ ಕೊಡಗಿನ ಸೈಡಲ್ಲೆಲ್ಲ ಸಿಗುತ್ತೆ, ಆ ಹುಳಿಯನ್ನು ನಾನು ಹಾಕ್ಕೊಳ್ತೀನಿ. ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಅದರಲ್ಲಿ ಹುಳಿ ಕೂಡ ಜಾಸ್ತಿ ಇರುತ್ತೆ. ಈ ಥರ ಹುಳಿಯನ್ನು ಹಾಕ್ಕೊಂಡಾಗ ನಮಗೆ ಬಾಯಿ ಕೂಡ ಕೆರೆತ ಬರೋದಿಲ್ಲ, ಚೆನ್ನಾಗಾಗುತ್ತೆ. ಇವಾಗ ನಾನು ಒಂದು ಪುಟ್ಟ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇವಾಗ ಒಗ್ಗರಣೆ ಹಾಕ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ನಾವು ಇವಾಗ ಸಪ್ರೇಟಾಗಿ ನಾವು ಒಗ್ಗರಣೆಯನ್ನು ಕೊಟ್ಕೊಳ್ಬೇಕಾಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಈ ಎಣ್ಣೆ ಎಲ್ಲ ಬಿಸಿಯಾದ ನಂತರ ನಾನು ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸಾಸಿವೆ ಎಲ್ಲ ಸಿಡ್ದಾದ ನಂತರ ನಾವು ಈ ಬೆಳ್ಳುಳ್ಳಿಯನ್ನು ಗುದ್ಬಿಟ್ಟು ಇಟ್ಕೊಂಡಿರ್ತೀವಲ್ಲ, ಆ ಬೆಳ್ಳುಳ್ಳಿಯನ್ನು ನಾವು ಹಾಕ್ಕೊಳ್ಳೋಣ. ನಾವು ಈ ಸಾಂಬಾರಿಗೆ ಈರುಳ್ಳಿ ಏನನ್ನು ಕೂಡ ಯೂಸ್ ಮಾಡ್ತಾಯಿಲ್ಲ, ಹಾಗೇ ಮಾಡ್ಕೊಳ್ಳುವಂಥದ್ದು. ನಾನು ಈ ಬೆಳ್ಳುಳ್ಳಿಯನ್ನು ಗುದ್ದಿ ಇಟ್ಕೊಂಡಿದ್ದೆ ನೋಡಿ, ಆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಾಗುತ್ತೆ ಈ ಬೆಳ್ಳುಳ್ಳಿ ಒಗ್ಗರಣೆಗೆ ಈ ಕೆಸುವಿನ ಸೊಪ್ಪಿನ ಸಾಂಬಾರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸಾಸಿವೆನೂ ಕೂಡ ಸಿಡಿತಾ ಇದೆ. ಇವಾಗ ನಾನು ಗುದ್ದಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಚೆನ್ನಾಗಿ ಫ್ರೈ ಆಗಬೇಕು ಈ ಬೆಳ್ಳುಳ್ಳಿ ಎಲ್ಲ, ತುಂಬ ಚೆನ್ನಾಗಾಗುತ್ತೆ. ಅಂದರೆ ಸ್ವಲ್ಪ ಸೀದ್ ಹೋಗಬಾರ್ದು, ಒಂದು ಸ್ವಲ್ಪ ರ ಕಲರೆಲ್ಲ ಚೇಂಜ್ ಆಗಬೇಕು ಬೆಳ್ಳುಳ್ಳಿದು, ಅಲ್ಲಿವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಗುದ್ದಿ ಇಟ್ಕೊಂಡಿರುವ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫುಲ್ ಕಲರೆಲ್ಲ ಚೇಂಜ್ ಆಗಬೇಕು ಬೆಳ್ಳುಳ್ಳಿದು, ಆವಾಗ ತುಂಬಾ ಚೆನ್ನಾಗಿರುತ್ತೆ. ನಾವು ಹಸಿ ಹಾಗೇ ಹಾಕಿಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ನೋಡಿ. ಈ ರೀತಿಯಾಗಿ ಫುಲ್ ಕಲರ್ ಚೇಂಜ್ ಆದ ನಂತರ ನಾವು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಈ ಬೆಳ್ಳುಳ್ಳಿ ಸ್ವಲ್ಪ ಕಂದು ಬಣ್ಣಕ್ಕಿಂತ ಸ್ವಲ್ಪ ಜಾಸ್ತಿನೇ ಕಲರ್ ಬಂದರೆ ತುಂಬಾ ಚೆನ್ನಾಗಾಗುತ್ತೆ. ಈ ಥರ ಕಲರ್ ಬರಬೇಕು. ಇವಾಗ ನೋಡಿ, ಈ ಥರ ಬಂದಾದ ನಂತರ ನಾನು ಒಗ್ಗರಣೆಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಯನ್ನು ಹಾಕ್ಕೊಂಡು ಒಂದು ಹತ್ತು ನಿಮಿಷ ನಾವು ಹಾಗೆಯೇ ಕುದಿಸ್ಕೊಂಡ್ರೆ ನಮಗೆ ಕೊಡಗಿನ ಪ್ರಸಿದ್ಧವಾದಂತಹ ರೆಸಿಪಿ ಕೆಸುವಿನ ಸೊಪ್ಪಿನ ಸಾಂಬಾರು ರೆಡಿಯಾಗುತ್ತೆ. ತುಂಬ ಈಸಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ಈ ಕೆಸುವಿನ ಸೊಪ್ಪು ಯಾವಾಗಲಾದರೂ ನಿಮಗೆ ಸಿಕ್ಕಿದ್ರೆ ಒಂದು ಸಲನಾದರೂ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಇದು ಮಳೆಗಾಲದಲ್ಲಿ ಹೆಚ್ಚಾಗಿ ನಾವು ಮಾಡೋದ್ರಿಂದ ತುಂಬ ನಮ್ಮ ಕೊಡಗಿನ ಕಡೆ ಎಲ್ಲ ತುಂಬ ಮಳೆ ಇರುತ್ತೆ ನೋಡಿ, ಅಂಥ ಟೈಮಲ್ಲಿ ಇದನ್ನು ನಾವು ಮಾಡ್ತೀವಿ. ಈ ಕೆಸುವಿನ ಸೊಪ್ಪು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಈ ಮಳೆಗಾಲದಲ್ಲಿ ಹೆಚ್ಚು ಈ ಮಳೆ ಇರುತ್ತೆ ನೋಡಿ, ಅಂಥ ಟೈಮ್ನಲ್ಲೆಲ್ಲ ನಾವು ಈ ರೀತಿಯಾಗಿ ಕೆಸುವಿನ ಸೊಪ್ಪಿನ ಸಾಂಬಾರನ್ನು ಮಾಡ್ಕೊಳ್ತೀವಿ. ಈ ಕೆಸುವಿನ ಸೊಪ್ಪಿನ ಜೊತೆಗೆ ನಮಗೆ ತಿನ್ನೋದಕ್ಕೆ ನಾವು ಮಾಡ್ಕೊಳ್ಳುವಂತಹ ಅಕ್ಕಿ ರೊಟ್ಟಿ ಇದೆ ನೋಡಿ, ಅದು ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಅಕ್ಕಿ ರೊಟ್ಟಿಗೂ ಮತ್ತು ಕೆಸುವಿನ ಸೊಪ್ಪಿನ ಸಾಂಬಾರಿಗೂ ತುಂಬಾ ಚೆನ್ನಾಗಾಗುತ್ತೆ. ನಾನು ಮೊದಲೇ ಅಕ್ಕಿ ರೊಟ್ಟಿಯನ್ನು ಮಾಡಿಕೊಂಡಿದ್ದೆ, ಅದನ್ನು ಕೂಡ ನಾನು ಇದ್ರ ಜೊತೆಗೆ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ಈ ಒಗ್ಗರಣೆನೆಲ್ಲ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಹಾಗೆಯೇ ನಾವು ಲೋ ಫ್ಲೇಮ್ಸ್ನಲ್ಲಿ ಇಟ್ಕೊಂಡು ನಾವು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಏಕೆಂದರೆ ಈ ಮಣ್ಣಿನ ಪಾತ್ರೆ ಬೇಗ ಬಿಸಿಯಾಗೋದ್ರೆ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಕುದಿಸ್ಕೊಂಡ್ರೆ ಸಾಕಾಗುತ್ತೆ.
ಇವಾಗ ಕೆಸುವಿನ ಸೊಪ್ಪಿನ ಸಾಂಬಾರು ಕೂಡ ರೆಡಿಯಾಗಿದೆ. ಹಾಗೆಯೇ ನಾನು ಅಕ್ಕಿ ರೊಟ್ಟಿಯನ್ನು ಕೂಡ ಮುಂಚೆನೇ ಮಾಡಿಕೊಂಡು ಇಟ್ಕೊಂಡಿದ್ದೆ. ಈ ಅಕ್ಕಿ ರೊಟ್ಟಿಗೂ ಕೆಸುವಿನ ಸೊಪ್ಪಿನ ಸಾಂಬಾರಿಗೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂದು ಸಲನಾದರೂ ಟ್ರೈ ಮಾಡಿ ನೋಡಿ ಈ ರೀತಿ ಕೆಸುವಿನ ಸೊಪ್ಪಿನ ಸಾಂಬಾರು ಮತ್ತು ಅಕ್ಕಿ ರೊಟ್ಟಿಯನ್ನು. ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ತುಂಬಾ ಅಕ್ಕಿ ರೊಟ್ಟಿಯನ್ನು ಕೈಯಲ್ಲಿ ಮಾಡೋದು ಹೇಗೆ ಅಥವಾ ಈ ಮಷಿನಲ್ಲಿ ಮಾಡ್ತಾರೆ ನೋಡಿ, ಆ ರೀತಿಯಾಗಿ ಎಲ್ಲವನ್ನು ಕೂಡ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಒಂದು ಸಲನಾದರೂ ಈ ಥರ ಅಕ್ಕಿ ರೊಟ್ಟಿಯನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಊರಿನ ಪ್ರಸಿದ್ಧವಾದ ಕೆಸುವಿನ ಸೊಪ್ಪಿನ ಸಾಂಬಾರನ್ನು ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.